ಅನ್ನವನ್ನಿಡುವುದು ನನ್ನಿಯನ್ನುಡಿಯುವುದು ತನ್ನಂತೆ ಪರರ ಕಾಂಬಾತಗೆ ಸ್ವರ್ಗವನ್ನು ಬಯಸಿದರದಕ್ಕೆ ಭಿನ್ನ ಆಣವಕ್ಕೂ ಸರ್ವಜ್ಞ. ಅನ್ನ ಹಾಕಿದ ಮನೆ ಕೆಡೋದಿಲ್ಲ ಅಂತ ಮಾತು. ಹಂಗೂ ಕೆಟ್ಟಾಗವಲ್ಲ ಸ್ವಾಮಿ ಅಂತ ಕೆಲವರು ಹೇಳಿದ್ರೆ, ಹಾಕುವಾಗ ಏನೋ ವಂಚನೆ ಆಗದೆ, ನಿನಗೆ ಗೊತ್ತಿಲ್ಲ ಸುಮ್ಮನಿರು ಅಂತ. ಹಾಕುವಾಗ ವಂಚನೆ ಆಗಿರ್ತದೆ, ಅನ್ನ ಸುಮ್ಮನೆ ಹಾಕ್ತಾರ? ಕೆಲವ್ರು ನೋಡಿ ಊಟಕ್ಕೆ ಕರೀತಾರೆ. ಮೊನ್ನೆ ನನ್ನ ಯಾರೋ ಊಟಕ್ಕೆ ಕರೆದಿದ್ರು, ಇಲ್ಲೇ ಉಕ್ಕಳದ ಮಾರಮ್ಮನ ದೇವಸ್ಥಾನ ನಮ್ಮ ಪಾಂಡವಪುರದ ಹತ್ರ. ಮಧ್ಯಾಹ್ನ 2 ಗಂಟೆಗೆ ಹೋದೆ, ಒಳ್ಳೆ ಅಡುಗೆ ಮಾಡ್ಸವ್ರೆ, ಸಾವಿರಾರು ಜನ ಸೇರವ್ರೆ, ಸಾಮಿಯಾನ ಹಾಕವ್ರೆ. ದೇವಿ ದರ್ಶನ ಮಾಡಿ ಊಟಕ್ಕೆ ಅಂತ ಹೋದ್ರೆ ಎಲ್ಲ ಕಡೆ ಸುತ್ತ ಸೈಡ್ ವಾಲ್ ಕಟ್ಟು ಒಂದೇ ಒಂದ್ ಕಡೆ ಸ್ವಲ್ಪ ಓಪನ್ ಮಾಡ್ಕೊಂಡವ್ರೆ ಜಾಗ. ಬಾಕ್ಲಲ್ಲಿ ಇಬ್ರು ರೀಪರ್ ಪಟ್ಟಿ ಹಿಡ್ಕೊಂಡು ಸರಿಯಾಗಿ ದಾಂಡಗರು ನಿಂತವ್ರೆ. ನನಗೆ ಭಯ, ಊಟಕ್ಕೆ ಅಂತ ಕರೆದು ಯಾಕೋ ಒಡಿಕ್ ನಿಂತವ್ರಲ್ಲಪ್ಪ ಇವರು ಅಂತ. ದಾಸರೇ ನಿಮ್ಗೆಲ್ಲ ಕಂಬನ್ನಿ, ನಿಮ್ಗೆಲ್ಲ ಕಂಬನ್ನಿ, ಯಾಕೆ ಅಂದೆ. ಮತ್ತೆ ಬೇರೆ ನುಗ್ಬಿಡ್ತಾರಲ್ಲ ಅವ್ರಿಗೆಲ್ಲ ಹೊಡಿಕೆ ಅಂತ. ಅಲ್ಲ ಕಣಯ್ಯ, ಉಕ್ಕಡದ ಮಾರಮ್ಮನಿಗೆ ಹರಕೆ ಕಟ್ಟಿ ನಿನ್ ಸನ್ನಿಧಾನದಲ್ಲಿ ಅನ್ನ ಹಾಕ್ತೀನಿ ಅಂತ ಊರಿಂದ ಬಂದು ಇಷ್ಟು ಅಡುಗೆ ಮಾಡಿ ನೀನು ರೀಪರ್ ಪಟ್ಟಿ ಹಿಡ್ಕೊಂಡು ನಿಂತಿದೆಯಲ್ಲ ಹೊಡಿತೀನಿ ಅಂತ. ನೀನೇನು ಹರಕೆ ಕಟ್ಬಿಟ್ಟು ಅನ್ನದಾನ ಮಾಡೋಕ್ ಬಂದೆ, ಆ ತಾಯಿ ಉಕ್ಕಡದ ಮಾರಮ್ಮ ನಿನ್ ಮನೆ ಅನ್ನ ತಿನ್ನೋಕೆ ಅದು ಯಾವ ರೂಪದಲ್ಲಿ ಬಂದು ನಿಂತಿದ್ಲೋ ಏನೋ. ಅವಳೇನು ಕಿರೀಟ ಹಾಕೊಂಡು ತ್ರಿಶೂಲ ಹಿಡ್ಕೊಂಡು ದೇವತೆ ಬಂದಂಗ ಬತ್ತಾಳೆ, ಅಥವಾ ರೇಷ್ಮೆ ಸೀರೆ ಉಟ್ಕೊಂಡು ನಾಲ್ಕೆಳೆ ಮಾಂಗಲ್ಯ ಚೈನ್ ಹಾಕೊಂಡು ಮೊಬೈಲ್ ಹಿಡ್ಕೊಂಡ ಬತ್ತಾಳೆ? ನಿನ್ ಪರೀಕ್ಷೆ ಮಾಡಬೇಕು ಅಂತ ಕೊಳೆ ಬಟ್ಟೆಲೆ ಬಂದಿದ್ಲಪ್ಪ, ಅವಳನ್ನೇ ಹೊಡೆದು ಓಡಿಸ್ಬಿಟ್ಟು ನೀನೆಂತದ್ದು ಅನ್ನದಾನ ಮಾಡೋದಿಲ್ಲಿ? ಶಕ್ತಿ ಇದ್ರೆ 100 ಜನಕ್ಕೆ ಹೆಚ್ಚಾಗಿ ಅನ್ನ ಮಾಡಿ ಸಾಕು, ಆಗದ್ರೆ ನಿಮ್ಮ ಮನೆ ತಾವು ಮಾಡ್ಕೊಂಡ್ ತೆಪ್ಪಗಿದ್ಬಿಡು ಅಂತ. ಅನ್ನ ಕೇಳಿ ಬಂದವ್ರಿಗೆ ಹೊಡಿತೀನಿ ಅನ್ನೋದೆಲ್ಲ ಅದರಂಥ ದುಷ್ಟತನ ಮತ್ತೊಂದೆಲ್ಲ ಪ್ರಪಂಚದಲ್ಲಿ. ಆದ್ರೆ ಮಾಡುವ ಶಕ್ತಿ ಕೊಟ್ಟಾಗ ಮಾಡುವ. ಹರಕೆಗೆ 12 ವರ್ಷ ಅಂತ ಗಾದೆ ಇದೆ, ನಿಧಾನ ತೀರಿಸಿದ್ರಾಯ್ತು. ಆ ಊಟ ಹಾಕುವಾಗೂ ಅವರೇ ಬರಬೇಕು, ಇವರೇ ಬರಬೇಕು, ನಮ್ಮವರೇ ಊಟ ಮಾಡಬೇಕು. ಸ್ವಾರ್ಥದ ಅನ್ನದಾನ ಮಾಡ್ಬಿಟ್ಟು ನಾವು ಅನ್ನ ಹಾಕ್ತೋ ದೇವ್ರ ಯಾಕೆ ಹಿಂಗೆ ಮಾಡ್ದ ಅಂದ್ರೆ, ನಿನ್ನ ಮನಸ್ಸು ನನಗೆ ಗೊತ್ತಾ, ನಿನ್ನ ಮನಸ್ಸು ಭಗವಂತನಿಗೆ ಗೊತ್ತು. ಅದಕ್ಕೆ ಅನ್ನವನ್ನು ಹಾಕುವಾಗ ನಿರ್ವಂಚನೆಯಿಂದ ಹಾಕ್ಬೇಕು. ಇವ್ರು ಕುಳಿತಿರೋರು ನಮ್ಮವರ ಅಥವಾ ಬೇರೆಯವರ ಅಥವಾ ನಾವು ಕರೀದೇ ಬಂದವರ, ಇವೆಲ್ಲ ಯೋಚಿಸಿ ಮಾಡುವಂಥ ಅನ್ನದಾನ ಖಂಡಿತ ಅದು ನಿನ್ನ ತೃಪ್ತಿಗೆ ಆಗ್ತದೆ ಹೊರತು ಭಗವಂತನ ತೃಪ್ತಿಗೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ಅನ್ನದಾನಮಿದಂ ಪುಣ್ಯಂ, ಆ ಅನ್ನದಾನದ ಪುಣ್ಯವೇ ನಮ್ಮೆಲ್ಲರಿಗೂ ಕೂಡ ಸದಾ ನೆಮ್ಮದಿ ಸಂತೋಷವನ್ನು ನೀಡ್ತಕ್ಕಂಥ ಮಾರ್ಗವಾಗ್ಲಿಕ್ಕೆ ಸಾಧ್ಯ. ಮಾಯ ಎಂಬರು ಹೆಣ್ಣು ಮಾಯೆಯಲ್ಲ, ಒಂದು ಮಾಯೆ ಎಂಬರು ಒಂದು ಮಾಯೆಯಲ್ಲ, ಮಣ್ಣು ಮಾಯೆ ಎಂಬರು ಮಣ್ಣು ಮಾಯೆಯಲ್ಲ, ಮನದೊಳಗಿನ ಆಸೆಯೇ ಮಾಯ ಕಾಣ ಗುಹೇಶ್ವರ.
ನೋಡಿ, ಹೆಣ್ಣು ಒನ್ನು ಮಣ್ಣು ಮಾಯೆ ಅಂತಾರೆ, ಅವಲ್ಲ ಮಾಯೆ. ಆ ರಸ್ತೆ ಪಕ್ಕ ಒಂದು ಒಳ್ಳೆ ಸೈಟ್ ಅದೇ, ಬಾ ಬಾ ತಕೋ ನನ್ನ ಅಂತ ಕರೀತಾ, ಅದು ನನ್ನ ಮನ್ಸು ಹೇಳ್ತು ತಕೋ ಅಂತ. ಚಿನ್ನ 7,500 ಆಗದೆ, ಮುಂದುವರ್ಸ್ಕೊ 9,000 ಆಗೋಯ್ತದೆ, ಈಗಲೇ 1/4 ಕೆಜಿ ಮಾಡಿಸಿ ಇಟ್ಬಿಡ್ಬೇಕು ಅಂತ ಮನ್ಸು ಹೇಳ್ತು. ಅಂಗಡಿಯವ್ರು ಕೂಗ್ಲಿಲ್ಲ ನಮ್ಮನ್ನ. ಹೆಣ್ಣು ಮಾಯೆ ಎಂಬರು, ಹೆಣ್ಣು ಮಾಯೆ. ನೋಡಿ, ಕುಂಭಮೇಳ ನಡೀತಾ ಇದೆ, 144 ವರ್ಷಕ್ಕೊಂದ್ಸಲ ಅಂತೆ ಮಹಾಕುಂಭಮೇಳ. ನಾಗ ಸಾಧುಗಳು, ಅಘೋರಿಗಳು, ಶರಣರು ಬಹಳ ಜನ, 40 ಕೋಟಿ ಜನ ಭೇಟಿ ಕೊಡ್ತಾರೆ ಅಂತ ನಂಬಿಕೆ. ಓದೋರು ಸ್ನಾನ ಮಾಡ್ತಿಲ್ಲ, ಅಲ್ಲಿ ಸಾಧು ಶರಣರು ನೋಡ್ತಾ ಇಲ್ಲ, ಅಲ್ಲಿ ದೇವ್ರ ಸೇವೆ ಮಾಡ್ತಾ ಇಲ್ಲ. ರುದ್ರಾಕ್ಷಿ ಮಾರೋ ಹೆಣ್ಣು ನೋಡ್ತಾ ಕೂತವ್ರೆ ಎಲ್ರು ಮೊನಾಲಿಸನ್ನ. ಏನ್ ಚೆನ್ನಾಗದ ಹೆಣ್ಮಗ, ಏನ್ ಚೆನ್ನಾಗದ ಹೆಣ್ಮಗ ಅಂತ. ಏನ್ ನೋಡ್ಬೇಕು ಅದ್ ನೋಡ್ದು ಬಿಟ್ಬಿಟ್ಟು ಮೊಬೈಲ್ ಫೋಟೋ ಹೊಡ್ಕೊ ಬರೋಕೆ ಹೊಂಟೋಗ್ಬಿಟ್ಟಿವಿ ಎಲ್ರು ನಾವು. ಅದಕ್ಕೆ ಮಾಯೆ ಅಂತಿದ್ರೆ ಅದು ನನ್ನ ಮನಸ್ಸಷ್ಟೇ. ಮನ್ಸು ಎಳೀತದ ಅದನ್ನ, ಅದು ಬೇಕು ನಿನಗೆ ಅಂತ. ಕಣ್ಣು ಕಾಮಿಸ್ತದೆ, ನಾಲಿಗೆ ಅಬದ್ಧ ಮಾತಾಡ್ತದೆ. ಅದರಿಂದ ಯಾವುದು ಇವ್ಯಾವು ಮಾಯೆ ಅಲ್ಲ, ಮನದೊಳಗಿನ ಆಸೆಯೇ ಮಾಯ ಕಾಣ ಗುಹೇಶ್ವರ. ಎಷ್ಟು ಚಂದದ ಮಾತು ಬಂಧುಗಳೇ. ಅದಕ್ಕೆ ನಾವಿನ್ನೇನು ಇಲ್ಲ, ನಾವು ಸಂತೋಷವಾಗಿರ್ಬೇಕು ಅಂದ್ರೆ ನಮ್ಮ ಮನಸ್ಸನ್ನ ಹತೋಟಿಲಿ ಇಟ್ಕೊಂಡ್ರೆ ಸಾಕು, ಮನಸ್ಸನ್ನ ಹತೋಟಿಲಿ ಇಟ್ಕೊಂಡ್ರೆ ಸಾಕು. ಆನಂದವಾಗಿರೋಣ, ಚಂದವಾಗಿರೋಣ. ಮಕ್ಕಳಿಲ್ಲದ ರಾಜ ದಂಪತಿಗಳಿಬ್ಬರು ಕೂಡ ಭೀಮೇಶ್ವರನ ಸನ್ನಿಧಾನದಲ್ಲಿ ಬಂದು ಭಗವಂತನನ್ನು ಬೇಡ್ತಾ ಇದ್ದಾರಪ್ಪ. ದಯಾಗಣನೆ, ಭಕ್ತರ ಬಂಧುವೇ, ದಯಾ ಸಿಂಧುವೇ, ಅನಾಥ ರಕ್ಷಕ ಆಪದ್ ಬಂಧು, ಭಕ್ತರ ನೋವುಗಳನ್ನ ಭವಗಳನ್ನ ನೀಗುವ ನೀನು ಕಣ್ಮುಚ್ಚಿ ಕುಳಿತೆಯ ನನ್ನಪ್ಪ. ನಾಡನಾಳುವ ದೊರೆಯಾದರೇನು ಮಕ್ಕಳಿಲ್ಲದ ಹತಭಾಗ್ಯನೆಂದು ಪ್ರಜೆಗಳು ಅಲ್ಲಲ್ಲಿ ಅಲ್ಲಲ್ಲಿ ನುಡಿಯುವ ಚುಚ್ಚು ನುಡಿಗಳು ನನ್ನ ಮನಸ್ಸನ್ನು ಘಾಸಿಗೊಳಿಸುತ್ತಿದೆ ನನ್ನಪ್ಪ. ಕೃಪೆ ಮಾಡೋ ಭೀಮೇಶ್ವರ ಎಂದು ಆ ಭಗವಂತನನ್ನ ಬೇಡ್ತಾ ಇದ್ದಾರೆ. ನೀ ಕೈಯ ಬಿಟ್ಟರೆ ಕಾಯುವರಾರು, ಕೃಪೆಯನ್ನು ತೋರೋ ಭೀಮೇಶ್ವರ. ನೀ ಕೈಯ ಬಿಟ್ಟರೆ ಕಾಯುವರಾರು, ಕೃಪೆಯನ್ನು ತೋರೋ ಭೀಮೇಶ್ವರ. ನೊಂದಿಹ ಮನಕ್ಕೆ ತಂಪನೆರೆಯಲು ಮಗನ ತಾರೋ ಮಹದೇಶ್ವರ. ಕಾಪಾಡು ನನ್ನಯ್ಯ ಭೀಮೇಶ್ವರ, ಕರುಣಿಸು ಸಂತಾನ ಕರುಣಾಕರ. ನೊಂದಿದೆ ಮನವು ಬೆಂದಿದೆ ತನು, ಮಕ್ಕಳಿಲ್ಲದ ಬದುಕು ಯಾತರ ಸುಖವು, ಕೃಪೆ ಮಾಡೋ ಭೀಮೇಶ್ವರ ನನ್ನೊಡೆಯ, ಕೃಪೆ ಮಾಡೋ ಭೀಮೇಶ್ವರ, ಕರುಣಿಸೋ ಭೀಮೇಶ್ವರ, ಕಂದನ ಸಂತಾನವ ಕರುಣಿಸೋ ಭೀಮೇಶ್ವರ. ಎಷ್ಟು ನಿಷ್ಕಾಮ ಭಕ್ತಿ ರಾಜ ದಂಪತಿಗಳದು. ಸತ್ಯೇಂದ್ರ ಚೋಳ ಅಮೃತಮತಿ ರಾಜರಾಣಿಯರೆಂಬುದನ್ನ ಮರೆತು ಸಾಮಾನ್ಯರಂತೆ ಸಾಮಾನ್ಯರಂತೆ ತನ್ನ ದೇಹದ ಮೇಲೆ ಯಾವುದೇ ವಜ್ರಾಭರಣಗಳಿಲ್ಲ, ನಾರು ಮಡಿಯನ್ನುಟ್ಟು ಮುಂಜಾನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಆ ಚಳಿಯಲ್ಲೂ ಕೂಡ ತಣ್ಣೀರಲ್ಲಿ ಮಿಂದೆದ್ದು ಬಂದು ಪ್ರತಿನಿತ್ಯವೂ ಶಿವನನ್ನ ಭೀಮೇಶ್ವರನನ್ನ ಬೇಡಿದರು. ಅವರ ಬೇಡುವಿಕೆಯ ಭಕ್ತಿ, ಆ ತಾಪ ಕೈಲಾಸವನ್ನ ಮುಟ್ಟಿದೆ. ಹತ್ತ ಕೈಲಾಸ ರಜತಗಿರಿ, ಜಗದೊಡೆಯನಾದ ಶಿವನ ಆವಾಸ ಸ್ಥಾನ. ಶಿವನು ಕುಳಿತಿದ್ದಾನೆ. ಗಜಚರ್ಮಾಂಬರ, ಭಸ್ಮಾಂಗಧರ, ನೀಲಕಂಠ, ರುದ್ರಮಾಲಾಧರ, ಶೂಲಪಾಣಿ, ಡಮರುಗಧರ, ಚಂದ್ರಶೇಖರ, ಸರ್ವೇಶ್ವರ ಆ ಮಹಾನುಭಾವ ಕುಳಿತಿದ್ದಾನೆ. ನಂದಿ ಭೃಂಗಿಯರೆಲ್ಲರೂ ಶಿವಧ್ಯಾನ ಮಾಡ್ತಾ ಇದ್ದಾರೆ. ಶಂಭೋ ಶಂಕರ ಮಹಾದೇವ, ಶಂಭೋ ಶಂಕರ ಮಹಾದೇವ, ಜಯ ಜಯ ಪರಮೇಶ, ಜಯ ಜಯ ಪರಮೇಶ, ಶಂಭೋ ಶಂಕರ ಮಹಾದೇವ, ಜಯ ಜಯ ಶಂಕರ ಪರಮೇಶ. ನಾಟ್ಯಲೋಲನೆ ಶಂಕರನೇ, ಗೌರಿ ವಲ್ಲಭ ಗಜ ಚರ್ಮಾಂಬರ, ನಾಟ್ಯಲೋಲನೆ ಶಂಕರನೇ, ಗೌರಿ ವಲ್ಲಭ ಗಜ ಚರ್ಮಾಂಬರ, ಭಸ್ಮಾಂಗಧರ ಭುವನ ಸುಂದರ, ಚಂದ್ರಶೇಖರ ವರಗಂಗಾಧರ ವರಗಂಗಾಧರ ವರಗಂಗಾಧರ, ಶಂಭೋ ಶಂಕರ ಮಹಾದೇವ, ಶಂಭೋ ಶಂಕರ ಮಹಾದೇವ.
ಏನೆಲ್ಲರೂ ಧ್ಯಾನ ಮಾಡ್ತಾ ಇದ್ದಾರೆ, ಶಿವಭಜನೆ ಆಗ್ತಾ ಇದೆ. ಆದರೆ ಭಗವಂತ ಮಾತ್ರ ಕಣ್ಮುಚ್ಚಿಕೊಂಡು ಪಾದಮಸ್ತಕತನದಿಂದ ಕುಳಿತಿದ್ದಾನೆ. ಪಕ್ಕದಲ್ಲಿ ಕುಳಿತಿದ್ದ ಜಗಜ್ಜನನಿ ಅಮ್ಮ ಆದಿಶಕ್ತಿ ಪರಾಶಕ್ತಿ ಆ ತಾಯಿ ಹೇಳ್ತಿದ್ದಾಳೆ, ಶಿವನೇ, ಭಕ್ತ ಪರಾಧೀನ ನೀನು, ಅನಾಥ ರಕ್ಷಕ ನೀನು, ಆಪದ್ ಬಂಧುವು ನೀನು, ಬೇಡಿದ ಭಕ್ತರಿಗೆ ಇಲ್ಲ ಎನ್ನದೆ ಕೊಡುವ ದಾತ ನೀನೋ ಶಿವ ಶಂಕರ. ಆದರೆ ಧರ್ಮಾವತಿ ನಗರದ ರಾಜನಾದ ಸತ್ಯೇಂದ್ರ ಚೋಳ, ಪತ್ನಿಯಾದಂಥ ಅಮೃತಮತಿ, ಅವರೀರ್ವರು ಮಾಡಿದ ಅಪರಾಧವೇನು? ಅವರೀರ್ವರು ಮಾಡಿದ ಅಪರಾಧವೇನು? ಅವರ ಅಪರಾಧ ಅಷ್ಟಾಗಿದೆಯೇ ಸ್ವಾಮಿ? ಮಕ್ಕಳಿಲ್ಲ ಎಂದು ಅನುಗಾಲವು ಬೇಡುತ್ತಿದ್ದಾರೆ. ದಾನ ಧರ್ಮಾದಿಗಳಲ್ಲೂ ಕೂಡ ಎತ್ತಿದ ಕೈಯಾಗಿ ನೊಂದವರ ಕಣ್ಣೀರೊರೆಸುತ್ತಾ ಯಾಚಕರಿಗೆ ಅನ್ನದಾನ, ವಸ್ತ್ರದಾನ, ಭೂದಾನ, ಗೋದಾನ ಮಾಡ್ತಾ ಇದ್ದಾರೆ. ಅಂಥವರ ನೊಂದ ಮನದ ಕೂಗು ನಿನಗೆ ಕೇಳಿಸಲಿಲ್ಲವೇ ಗಂಗಾಧರ? ಅದಕ್ಕಲ್ಲವೇ ಲೋಕದ ಪ್ರಜೆಗಳೂ ನಿನ್ನನ್ನು ಕಲ್ಲು ಎನ್ನುವುದು. ಆ ಸತಿಯ ಮಾತು ಕೇಳಿ ಶಿವನು ನಸುನಕ್ಕ. ಪಾರ್ವತಿ, ದೈವ ಬಲವೆಂಬುದು ಸುಮ್ಮನೆ ದೊರಕುವುದಲ್ಲ. ಕರ್ಮ ಕಳೆಯುವವರೆಗೂ ಧರ್ಮ ಕಾರ್ಯ ಮಾಡುವುದಿಲ್ಲ. ಈ ಲೋಕದಲ್ಲಿ ಯಾವುದರಿಂದ ಯಾವ ಕರ್ಮ ಬಂದಿದೆ ಎಂಬ ಅರಿವು ಮಾನವನಿಗಾಗದ ಹೊರತು ಅವನಿಗೆ ಎಂದೂ ಸುಖವಿಲ್ಲ. ತನ್ನ ತಪ್ಪಿನ ಅರಿವು ತನಗಾದಾಗ ಮಾತ್ರ ಆ ಮಾನವ ಸುಖವನ್ನು ಕಾಣಲು ಸಾಧ್ಯ. ಆದರೇನು ಮಾಡುವುದು? ಸತ್ಯೇಂದ್ರ ಚೋಳನ ಪೂರ್ವಾರ್ಜಿತವಾದ ಕರ್ಮ ಫಲವೊಂದು ಅವನ ಸಂತಾನ ಫಲವನ್ನು ತಡೆದು ನಿಲ್ಲಿಸಿದೆ. ಏನು ಹೇಳುತ್ತಿದ್ದೀರಿ ಸ್ವಾಮಿ? ಪೂರ್ವಾರ್ಜಿತವಾದ ಕರ್ಮ ಫಲವೇ? ಯಾವುದದು? ಸತ್ಯೇಂದ್ರ ಚೋಳನ ಮುನ್ನ ಜನ್ಮದಲ್ಲಿ ಅವನೊಬ್ಬ ಬೇಟೆಗಾರನಾಗಿದ್ದ, ಅತ್ಯಂತ ಕ್ಷುದ್ರ ಮನಸ್ಥಿತಿಯವನಾಗಿದ್ದ, ಹೀನಾಯ ಮನಸ್ಥಿತಿಯವನಾಗಿದ್ದ. ಆ ಜನ್ಮದಲ್ಲಿ ಕಾಡುಗಳ್ಳನಾಗಿ ದಾರಿ ಹೋಕರನ್ನ ದೋಚಲು ಪ್ರಾರಂಭ ಮಾಡಿದ. ಒಂದು ದಿನ ಮುದ್ದಾದ ಮಗುವನ್ನೆತ್ತುಕೊಂಡು ದಂಪತಿಗಳಿಬ್ಬರು ಕಾಡಿನ ದಾರಿಯಲ್ಲಿ ಪಯಣ ಬೆಳೆಸುವಾಗ ಹಣದ ಆಸೆಗೆ ಅವರ ಮೇಲೆ ಮುಗಿಬಿದ್ದವನು ಕೈಯಲ್ಲಿರುವ ಕಿರುಗಡ್ಗದಿಂದ ಆ ತಂದೆಯನ್ನು ಕೊಚ್ಚಲು ಚುಚ್ಚಲು ಹೊರಟ. ಆದರೆ ಆಕಸ್ಮಿಕವಾಗಿ ಆ ತಂದೆ ಅಪ್ಪಿಕೊಂಡಿದ್ದ ಮಗುವಿನ ಎದೆಯ ಭಾಗಕ್ಕೆ ಇವನು ಚುಚ್ಚಿದ ಕತ್ತಿ ಚುಚ್ಚಿ ಆ ಮಗು ಪ್ರಾಣ ಬಿಟ್ಟಿತು.
ಪೂರ್ವ ಜನ್ಮದಲ್ಲಿ ಮಗುವನ್ನು ಕೊಂದವನಿಗೆ ಈ ಜನ್ಮದಲ್ಲಿ ಮಗುವನ್ನಿರುವ ಭಾಗ್ಯ ಉಂಟೆ ಪಾರ್ವತಿ? ಅವನ ಕರ್ಮ ಕಳೆಯುವುದು ಸಾಧ್ಯವಿಲ್ಲ. ಏನ್ ಸ್ವಾಮಿ ಹೀಗೆ ಹೇಳ್ತಿದ್ದೀರಿ? ಪ್ರಾಯಶ್ಚಿತ್ತವೇ ಇಲ್ಲವೇ? ಕರ್ಮ ಕಳೆಯಲು ಸಾಧ್ಯವಿಲ್ಲವೇ? ಹಾ, ಇದೆ, ಒಂದು ದಾರಿ ಇದೆ. ಯಾವುದು? ಪರರ ಕಂದನ ತಂದು ತನ್ನ ಮಗುವೆಂದು ಸಾಕಿದಾಗ, ಮತ್ತೋರ್ವರ ಮಗುವಿನ ಗಲ್ಲಕ್ಕೆ ಮುತ್ತಿಟ್ಟು ನನ್ನ ಮಗುವೆಂದು ಎದೆಗಪ್ಪಿಕೊಂಡಾಗ, ಪರರ ಕಂದನೆಂಬುದ ಎಣಿಸದೆ ಮಗುವಿಗೆ ತಂದೆಯ ಪ್ರೀತಿಯ ತೋರಿದಾಗ ಅಳಿವುದು ಸತ್ಯೇಂದ್ರ ಚೋಳನ ಕರ್ಮ. ಸತ್ಯೇಂದ್ರ ಚೋಳ ಆ ಕರ್ಮ ಕಳ್ಕೊಳ್ಬೇಕಾದ್ರೆ ಏನಾಗ್ಬೇಕು ಅಂದ್ರೆ ಇನ್ನೊಂದು ಮಗುವನ್ನ ದತ್ತು ಸ್ವೀಕಾರ ಮಾಡಬೇಕು. ಆ ದತ್ತು ಮಗುವನ್ನ ತನ್ನ ಮಗುವೇ ಎಂದು ತಿಳಿದು ಅವನು ಸಾಕಿದಾಗ, ನಿಜ ತಂದೆಯ ಪ್ರೀತಿಯನ್ನ ಆ ಮಗುವಿಗೆ ಕೊಟ್ಟಾಗ ಅವನ ಕರ್ಮ ಅಳಿಯಲು ಸಾಧ್ಯ, ಅವನ ಮನೆಯಲ್ಲಿ ಸಂತಾನವಾಗಲು ಸಾಧ್ಯ. ಆ ಜಗನ್ಮಾತೆ ಪಾರ್ವತಿ ಹೇಳ್ತಾಳ. ಆಗಿದ್ದ ಮೇಲೆ ಆ ಸತ್ಯೇಂದ್ರ ಚೋಳನಿಗೆ ಪೂರ್ವ ಜನ್ಮದ ಪರಿಜ್ಞಾನ ಇಲ್ಲ ಪಾಪ, ಅವನಿಗೇನು ಗೊತ್ತು? ಅದಕ್ಕೋಸ್ಕರ ಅವನನ್ನು ಎಚ್ಚರಿಸಬೇಕು ಅಂದ್ರೆ, ಈಗ ಸ್ವಾಮಿ ನಾನು ಹೋಗ್ತೇನೆ ಭೂಲೋಕಕ್ಕೆ, ಅವನ ಪೂರ್ವ ಜನ್ಮದ ಪಾಪ ಪ್ರಜ್ಞೆಯನ್ನು ದೂರ ಮಾಡುವ ಉಪಾಯವನ್ನು ಹೇಳ್ಕೊಟ್ಟು ಬರ್ತೇನೆ, ಅಪ್ಪಣೆ ಆಗ್ಬೋದೇ? ಅದಕ್ಕೆ ಶಿವ ಹೇಳ್ತಿದ್ದಾನೆ, ಅದಕ್ಕಲ್ವೇ ಪಾರ್ವತಿ ಎಂಗರಳು ಎನ್ನುವುದು. ಕುಲದೇವತೆಗೆ ಮಕ್ಕಳನ್ನ ಕಂಡ್ರೆ ಬಹಳ ಪ್ರೀತಿ. ಹೋಗು, ನಿನ್ನ ಇಚ್ಛೆ ಇದ್ದಂತೆ ಮಾಡು, ಮಂಗಳವಾಗ್ಲಿ ಅಂದ್ರೆ ಆ ತಾಯಿ ಆದಿಶಕ್ತಿ ಹೇಗೆ ಬರ್ತಿದ್ದಾಳೆ? ಕೊರವಂಜಿ ರೂಪವನ್ನ ತಾಳ್ತಿದ್ದಾಳೆ. ಗಲ್ಲದ ಮೇಲೆ ಚುಕ್ಕಿಯ ಬಟ್ಟು ಇಟ್ಟಳು ತಾಯಿ ಪಾರ್ವತಿ ದಾನು. ಸುಂದರ ಮೂಗುತಿ ತೊಟ್ಟಳು, ತರಗಿಳಿದು ತಾನು ಬಂದಳು. ಸುಂದರ ಮೂಗುತಿ ತೊಟ್ಟಳು, ತರಗಿಳಿದು ತಾನು ಬಂದಳು. ಸೊಂಟಗೆ ಡಾಬಲು ಕಟ್ಟಿದಳು, ಕರದಲ್ಲಿ ಕುಕ್ಕೆ ಹಿಡಿದಳು, ಕೈಯಲ್ಲೊಂದು ಕೋಲನ್ನು ಹಿಡಿದು ಬಂದಳಮ್ಮ ಬಂದಾಳು. ತಾಯಿ ಪಾರ್ವತಿ ಬಂದಳು. ಏಳುವೇನು ಕಣಿಯ ನಾನು ಏಳುವೇನು ಕಣಿಯ, ಶಿವಪುರದಿಂದ ಬಂದಿರುವೇನು, ಸತ್ಯ ಒಂದನು ನುಡಿವೇನು, ಏಳುವೇನು ಕಣಿಯ ನಾನು ಏಳುವೇನು ಕಣಿಯ. ಬಂದಳಮ್ಮ ಬಂದಾಳು, ಆದಿಶಕ್ತಿ ಬಂದಾಳು, ಗಿಲಿ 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 ಗಜ್ಜೆಯನಾದ ತೋರುತ ತಾಯಿ ಬಂದಳು. ಏಳುವೇನು ಕಣಿಯ ನಾನು ಏಳುವೇನು ಕಣಿಯ, ಶಿವಪುರದಿಂದ ಬಂದವಳು, ಸತ್ಯವನ್ನೇ ನುಡಿವವಳು, ಪಾಪದ ಪ್ರಾಯಶ್ಚಿತ್ತಕ್ಕೆ ದಾರಿಯ ತೋರುವಳು. ಏಳುವೇನು ಕಣಿಯ ನಾನು, ಏಳುವೇನು ಕಣಿಯ, ಏಳುವೇನು ಕಣಿಯ ನಾನು, ಏಳುವೇನು ಕಣಿಯ. ತಾಯಿ ಜಗನ್ಮಾತೆ ಪಾರ್ವತಿ ಕೊರವಂಜಿಯ ರೂಪದಲ್ಲಿ ಭೂಲೋಕಕ್ಕೆ ಬರ್ತಾಳಂತೆ ನೋಡಿ. ಆ ಧರ್ಮಾವತಿ ನಗರಕ್ಕೆ ಬಂದು ರಾಜಬೀದಿಯಲ್ಲಿ ಸಾರ್ತಿದ್ದಾಳೆ. ಅಮ್ಮ, ಶಿವಪುರದಿಂದ ಬಂದವಳು, ಸತ್ಯವನ್ನೇ ನುಡಿವವಳು, ಪಾಪ ಕರ್ಮವ ಕಳೆಯುವಳು, ಏಳುವೇನು ಕಣಿಯ ಅಮ್ಮ ಕೇಳಿರಮ್ಮ ಕಣಿಯ. ಮಕ್ಕಳು ಇಲ್ಲದೆ ದುಃಖ ಮಾಡುವ ಮಹಾತಾಯಿಯರು ಕೇಳಿರಿ ಕಣಿಯ. ದರಿದ್ರದ ಬದುಕಿಂದ ನೊಂದಂತ ಮಹಿಳೆಯರೆಲ್ಲರೂ ಕೇಳಿರಿ ಕಣಿಯ. ನೆಮ್ಮದಿ ಇಲ್ಲದ ಮನಕ್ಕೆಂದು ನೆಮ್ಮದಿ ತುಂಬಲು ಬಂದಿಹೆನೋ. ಪೂರ್ವ ಜನ್ಮದ ಕರ್ಮಗಳ ತಿಳಿಸಿ ಕರ್ಮವ ಅಳಿಯುವೆನೋ. ಏಳುವೇನು ಕಣಿಯ ಅಮ್ಮ, ಏಳುವೇನು ಕಣಿಯ. ಮಕ್ಕಳಿಲ್ಲದೆ ನೊಂದಿರುವ ಹೆಣ್ಗಳೇ ಕೇಳಿರಿ, ಪೂರ್ವ ಜನ್ಮದ ಕರ್ಮದ ಅರಿವನ್ನು ಇಳಿತು ನಿಮ್ಮ ಕರ್ಮ ಕಳಿಲಿಕ್ಕೆ ಬಂದಿದ್ದೇನೆ, ಶಿವಪುರದಿಂದ ಬಂದಿದ್ದೇನೆ, ಸತ್ಯವನ್ನು ಹೇಳ್ತೇನೆ ಅಂದ್ರೆ, ಉಪ್ಪರಿಗೆ ಮೇಲೆ ಕುಳಿತಿದ್ದಂತ ತಾಯಿ ಅಮೃತಮತಿ ಈ ನುಡಿಯನ್ನ ಯಾವಾಗ ಕಿವಿಗೆ ಬಿತ್ತೋ ಸಾಕ್ಷಾತ್ ದೇವತೆಯ ನುಡಿ ಕಿವಿಗೆ ಬಿದ್ದಾಗೆ, ದೇವತೆನೇ ತಾನೇ ಬಂದಿರೋದೀಗ. ಆಕೆ ಓಡೋಡು ಬರ್ತಾಳಂತೆ. ಅಮ್ಮ ಅಮ್ಮ ದಾಸಿಯರೇ ಬನ್ನಿ, ಹೋಗಿ ಆ ರಾಜಬೀದಿಯಲ್ಲಿ ಹೋಗ್ತಿರ್ತಕ್ಕಂಥ ಕೊರವಂಜಿಯನ್ನ ಕರೆದುಕೊಂಡು ಬನ್ನಿ ಅಂದ್ರೆ, ಆ ದಾಸಿಯರು ಹೋಗಿ ರಾಜಬೀದಿಯಲ್ಲಿ ಹೋಗ್ತಿರ್ತಕ್ಕಂಥ ಕೊರವಂಜಿಯನ್ನ ಕರೆತಂದು ಅಮೃತಮತಿಯ ಮುಂದೆ ನಿಲ್ಲಿಸಿದ್ರು. ಅಮ್ಮ ತಾಯಿ, ನಿನ್ನನ್ನು ನೋಡ್ತಾ ಇದ್ರೆ ಆ ಆದಿಶಕ್ತಿಯೇ ಅರಮನೆಗೆ ಬಂದಳೇನೋ, ನನ್ನ ಕಷ್ಟವ ಕಳೆಯಲು ನನ್ನಮ್ಮ ಮಂಚಮ್ಮ ಬಂದಳೇನೋ. ಅಮ್ಮ, ನಿನ್ನ ನೋಡ್ತಿದ್ರೆ ಸಾಕ್ಷಾತ್ ಆದಿಶಕ್ತಿನೇ ನನ್ನ ಅರಮನೆಗೆ ಬಂದಾಗ ಆಗ್ತಿದೆ ತಾಯಿ. ನನ್ನ ಕಷ್ಟ ಕಳಿಲಿಕ್ಕೆ ನನ್ನ ಕುಲದೇವತೆ ಮಂಚಮ್ಮ ಬಂದಿದ್ದಾಳೆ ಅನ್ಸುತ್ತೆ ತಾಯಿ. ಅಮ್ಮ, ಮಕ್ಕಳಿಲ್ಲದೆ ನೊಂದಿದ್ದೆ ನಮ್ಮ ನಾನು, ಈ ನಾಡಿಗೆ ಮಹಾರಾಣಿ ನಾನು. ಯಾವುದಾರು ಮನೆಯ ಮಂಗಳ ಕಾರ್ಯಕ್ಕೆ ಹೋಗಬೇಕಾದ್ರೆ ಮನಸ್ಸು ಒಳಗ್ತಾ ಇದೆ ನನಗೆ. ಯಾವುದಾದ್ರೂ ಮಗುವಿನ ನಾಮಕರಣಕ್ಕೆ ಹೋಗ್ಬೇಕಾದ್ರೆ ಆಲೋಚನೆ ಮಾಡುವಂತಾಗಿದೆ. ಅಯ್ಯೋ, ನಾಡನ್ನಾಳುವ ಮಹಾರಾಣಿ ಕರೀದೇ ಇರೋಕ್ಕಾಗುತ್ತಾ, ಕರೀರಿ ಅಂತ ಕೆಲವರು. ಅಯ್ಯೋ, ಮಕ್ಕಳಿಲ್ಲದವಳು ಅವಳು, ಅವಳ ಕೈಯಲ್ಲಿ ಮಗು ಕೊಡಬೇಡಿ ಅಂತ ಕೆಲವರು. ಅಮ್ಮ, ಮುಂದಾಡುವ ನುಡಿಯನ್ನೇಗೋ ಸಹಿಸಬಹುದಮ್ಮ, ಹಿಂದಿನಿಂದ ಆಡುವ ನುಡಿಗಳ ಕೇಳಲಾಗದು ಈ ಮನ ತಾಯಿ.
ನನ್ನವರೇ ಚುಚ್ಚು ನುಡಿಗಳನ್ನು ನುಡಿದರೆ ಬಾಳುವುದೆಂತು ಈಕ್ಷಿತೆಯೊಳಗೆ. ಅಮ್ಮ, ನಿನ್ನನ್ನು ನೋಡ್ತಿದ್ರೆ ಸಾಕ್ಷಾತ್ ಶಿವನ ಸತಿಯೇ ಧರೆಗಿಳದಂತೆ ಕಾಣ್ತಿದ್ಯಮ್ಮ. ಹೇಳಮ್ಮ, ನನ್ನ ಕರ್ಮ ಯಾವಾಗ ಕಳೆಯುತ್ತದೆ? ಈ ಅರಮನೆಯ ಬೆಳಕು ಯಾವಾಗ ಮೂಡುತ್ತದೆ? ಪುಟ್ಟ ಕಂದನೋರ್ವ ಕಾಲಿಗೆ ಗೆಜ್ಜೆಯನ್ನು ಕಟ್ಟಿಕೊಂಡು ಅರಮನೆಯಲ್ಲಿ ಓಡಾಡೋದನ್ನು ನಾನು ನೋಡ್ಬೇಕಲ್ಲ ತಾಯಿ. ಅದಕ್ಕೆ ಆ ಪಾರ್ವತಿ ಹೇಳ್ತಾಳಮ್ಮ, ಅದು ಕಳೆದಿಕ್ಕೆ ಬಂದಿದ್ದೇನಮ್ಮ. ಮುನ್ನ ಜನ್ಮದ ಕರ್ಮ ಕಳೆಯಲು ಮಾಡಬೇಕೊಂದು ಘನ ಕಾರ್ಯವನು ಕೇಳಮ್ಮ ಕಣಿಯ, ತಾಯಿ ಕೇಳಮ್ಮ ಕಣಿಯ. ಏನಮ್ಮ, ಮುನ್ನ ಜನ್ಮದ ಕರ್ಮ ಯಾರ ಕರ್ಮ ತಾಯಿ? ಅದು ನನ್ನ ಕರ್ಮವೇ? ಇಲ್ಲಮ್ಮ, ಕೈ ಹಿಡಿದಾತ ಮಾಡಿದ ಕರ್ಮ ಕಾಡುತ್ತಿದೆ ನಿನ್ನ ಅಮ್ಮ, ಏಳುವೆನು ಕಣಿಯ, ಅಮ್ಮ ಕೇಳಮ್ಮ ಕಣಿಯ. ಅಮೃತಮತಿ ಹೇಳ್ತಾಳೆ, ಏನಮ್ಮ ಹೇಳ್ದೆ? ನನ್ನ ಕೈ ಹಿಡ್ದಾತ ಸತ್ಯೇಂದ್ರ ಚೋಳ ಮಹಾರಾಜ, ಧರ್ಮವಂತ, ನಿಷ್ಠಾವಂತ. ಓಹೋ, ಪೂರ್ವಜನ್ಮದ ಕರ್ಮವೇ? ಏನು ಮಾಡಿರ್ಬೋದು? ಕಂದನೊಂದನು ಕೊಂದ ನಮ್ಮನ ಕರುಣೆ ಇಲ್ಲದೆ ಕತ್ತಿಯಿಂದಲೇ, ಕಂದನೊಂದನು ಕೊಂದ ನಮ್ಮ ತಾ ಕರುಣೆ ಇಲ್ಲದೆ ಕತ್ತಿಯಿಂದಲೇ ಮಾಡಿದ ಕರ್ಮಕ್ಕೆ ಈ ಜನ್ಮದಲ್ಲಿ ಮಕ್ಕಳಾಗುವ ಭಾಗ್ಯವಿಲ್ಲವೋ? ಏಳುವೇನು ಕಣಿಯ, ಕೇಳು ಕೇಳಮ್ಮ ಕಣಿಯ. ಕರುಣೆ ಇಲ್ಲದೆ ಸುಕಂದ ನನ್ನ ಕತ್ತಿಯಿಂದ ಎರೆದು ಕೊಂದಿದ್ದ ನಿನ್ನ ಗಂಡ. ಆ ಕರ್ಮದಿಂದ ಈ ಜನ್ಮದಲ್ಲಿ ಮಕ್ಕಳ ಫಲವಿಲ್ಲ. ಹಾಗೆಂದಾಕ್ಷಣ ಅಮೃತಮತಿ, ಶಿವ ಶಿವ, ಎಂತಹ ಘೋರ ಕೃತ್ಯವಾಗಿ ಹೋಗಿದೆ. ಪೂರ್ವ ಜನ್ಮದ ಕರ್ಮಕ್ಕೆ ಈ ಜನ್ಮದಲ್ಲಿ ನೋವೇ? ಅಯ್ಯೋ, ಸಕಲರಿಗೂ ಹಿತ ಬಯಸುವಂತಹ ಸತ್ಯೇಂದ್ರ ಚೋಳನು ಪೂರ್ವಜನ್ಮದಲ್ಲಿ ಶಿಶುಹತ್ಯಾ ದೋಷಕ್ಕೆ ಗುರಿಯಾಗಿದ್ದಾರೆ ನನ್ನ ಪತಿದೇವ. ಅಮ್ಮ, ಇದಕ್ಕೆ ಪರಿಹಾರವಿಲ್ವೇ ತಾಯಿ? ಇದೆ ಅಮ್ಮ, ಇದೆ. ಯಾವುದು ಹೇಳಮ್ಮ? ಶಿವನ ನುಡಿಯನು ಕೇಳಮ್ಮ, ಪರರ ಮಗುವನು ಸಾಕಮ್ಮ. ಶಿವನ ನುಡಿಯನು ಕೇಳಮ್ಮ, ಪರರ ಕಂದನ ಸಾಕಮ್ಮ. ದತ್ತು ಪುತ್ರನ ಮುತ್ತಾಡಿದರೆ ಮುತ್ತಿನಂತನ ಮಗನು ಬರುವನು. ಏಳುವೇನು ಕಣಿಯ ಅಮ್ಮ, ಕೇಳಿರಮ್ಮ ಕಣಿಯ. ಶಿವಪುರದಿಂದ ಬಂದವಳು ಸತ್ಯವನ್ನೇ ನುಡಿಯುವವಳು, ಕೇಳು ಕೇಳು ಕಣಿಯ ಅಮ್ಮ, ಏಳುವೇನು ಕಣಿಯ. ಮರೆಯ ಬ್ಯಾಡ ತಮ್ಮ, ಎತ್ತವರ ನೀನು, ಮರೆತರೆ ಕೆಡುವೆ ಜಗದೊಳಗೆ ನೀನು. ಮರೆಯ ಬ್ಯಾಡ ತಮ್ಮ, ಎತ್ತವರ ನೀನು, ಮರೆತಾರೆ ಕೆಡುವೆ ಜಗದೊಳಗೆ ಇನ್ನು ಮರೆಯಬ್ಯಾಡ ತಮ್ಮ ಎತ್ತವರ ನೀನು, ಮರೆತಾರೆ ಕೆಡುವೆ ಜಗದೊಳಗೆ ನೀನು. ಎತ್ತವರ ಕಣ್ಣೀರು ಬಿಡುವುದಿಲ್ಲ ನಿನ್ನ ತಿಳಿಯೋ, ಎತ್ತವರ ಕಣ್ಣೀರು ಬಿಡುವುದಿಲ್ಲ ನಿನ್ನ ತಿಳಿಯೋ. ಮರಿಬ್ಯಾಡ ತಮ್ಮ ಎತ್ತವರ ನೀನು, ಮರೆತಾರೆ ಜಗವೇ ನರಕ ನಿನಗಿಲ್ಲೋ. ಗರ್ಭಗುಡಿಯ ಒಳಗೆ ಜೋಪಾನ ಮಾಡಿ ನೂರಾರು ಕನಸ ಕಂಡಳು ಎತ್ತವಳು. ನನ್ನ ಕಂದ ನನ್ನ ಕಂದ ಎಂದು ನಿನ್ನ ತಂದೆ ಹಗಲಿರುಳು ಅಂಬಲಿಸಿ ಸಲಹಿದನು ನಿನ್ನ. ನೆತ್ತರ ಹರಿಸಿ ಕಳ್ಳು ಬಳ್ಳಿ ಕತ್ತರಿಸಿ ಹಡೆದಾಳಲ್ಲೋ ಅವ್ವ ನಿನ್ನ, ಹಡೆದಾಳಲ್ಲೋ ಅವ್ವ ನಿನ್ನ, ಹಡೆದಾಳಲ್ಲೋ ಅವ್ವ ನಿನ್ನ. ಮರಿಬ್ಯಾಡ ಎತ್ತವರ ತಮ್ಮ ನೀನು, ಮರೆತಾರೆ ನರಕ ಕೇಳೋ ನಿನಗಿನ್ನೋ. ಜಗವರಿಯದ ನಿನ್ನ ಜೋಪಾನ ಮಾಡಿ ಎದೆ ಹಾಲ ಉಣಿಸಿ ಆನಂದ ಪಟ್ಟಳು.
ನಿನ್ನ ಜೋಪಾನ ಮಾಡಿ ಎದೆ ಹಾಲ ಉಣಿಸಿ ಆನಂದ ಪಟ್ಟಳು. ಹೆಗಲ ಮೇಲೆ ಹೊತ್ತು ನಿನ್ನ ಜಗವ ತೋರಿದ ಅಪ್ಪನ, ಹೆಗಲ ಮೇಲೆ ಹೊತ್ತು ನಿನ್ನ ಜಗವ ತೋರಿದ ಅಪ್ಪನ. ಮರಿಬ್ಯಾಡ ಮರೆತು ಕೆಡಬ್ಯಾಡ, ಮರಿಬ್ಯಾಡ ಮರೆತು ಕೆಡಬ್ಯಾಡ. ಯಾವ ದೇವರು ನಿನ್ನ ಕಾಯಲಾರರು, ತಿಳಿಯೋ ತಮ್ಮ ನಿಜವ, ಅರಿಯೋ ತಮ್ಮ ಸತ್ಯವ. ಮರಿಬ್ಯಾಡ ಎತ್ತವರ ನೀನು, ಮರೆತಾರೆ ನರಕ ನಿನಗಿಲ್ಲೂ. ಕಾಣದ ಶಾಲೆಗೆ ನಿನ್ನ ಸೇರಿಸಿ ನಿನ್ನ ಕಲಿಕೆಗೆ ಸಾಲ ಸೋಲ ಮಾಡಿ. ಕಾಣದ ಶಾಲೆಗೆ ನಿನ್ನ ಕಳುಹಿಸಿ ನಿನ್ನ ಕಲಿಕೆಗೆ ಸಾಲ ಸೋಲ ಮಾಡಿ. ತಮಗೊಂದು ಹರಕು ಬಟ್ಟೆ ಉಟ್ಟುಕೊಂಡು ಹೊಸ ಬಟ್ಟೆ ನಿನಗೆ ತಂದಿತ್ತವರು. ನಿನಗೆಂದು ಸಿಹಿ ತಿಂಡಿ ಕೂಡಿಸಿಟ್ಟರು, ತಂಗಳನ್ನ ತಿಂದು ಮಲಗಿದರು, ತಂಗಳ ತಿಂದು ಮಲಗಿದರು. ಮರಿಬ್ಯಾಡ ಎತ್ತವರ ನೀನು, ಮರೆತಾರೆ ನರಕ ನಿನಗಿಲ್ಲೋ. ಹಡೆದೋರ ದೂರ ತಳ್ಳಿದರೆ ಯಾವ ದೇವರು ಕಾಯಲಾರರು, ನಿನ್ನ ದೇವರು ಕಾಯಲಾರರು.
ವಿದ್ಯಾವಂತನಾದೆ, ವಿನಯವನ್ನು ಮರೆತೆ, ಪ್ರೀತಿಯ ಎತ್ತವರ ದೂರ ಮಾಡಿಕೊಂಡೆ. ಹಣಗಳಿಸಿದನೆಂದು ಅಹಂಕಾರಿಯಾದೆ, ಅಕ್ಕರೆಯ ಅವ್ವನ ಬೈದಲ್ಲೋ ನೀನು, ಅಪ್ಪನ ದೂರವಿಟ್ಟು ಅಧಿಕಾರಿಯಾದರೇನು ಬಂತು, ಹಡೆದವರ ದೂರ ತಳ್ಳಿ ನಿನ್ನ ಮಹಡಿಗೆ ಬೆಲೆಯು ಬಂತು. ಕೋಟಿ ಕೋಟಿ ಇದ್ದರೇನೋ, ಎತ್ತವರ ಕಣ್ಣೀರು ಕಾಡುತ್ತಿದೆ ನಿನ್ನ, ಬಿಡುವುದಿಲ್ಲ ನಿನ್ನ, ಬಿಡುವುದಿಲ್ಲ ನಿನ್ನ. ಮರಿಬ್ಯಾಡ ಎತ್ತವರ ನೀನು, ಮರೆತಾರೆ ನರಕ ತಪ್ಪದಿಲ್ಲೋ. ಹಡೆದೋರ ನೋಯಿಸಿದ ಮಕ್ಕಳ ಮಹದೇವನು ಕಾಯಲಾರ, ಆ ಭಗವಂತನು ಉಳಿಸಲಾರ. ಆ ಕಣ್ಣೀರಿಗೆ ತೆರೆ ಕಟ್ಟುವ ಸಮಯವೊಂದು ಬರುತ್ತಿದೆ ತಮ್ಮ, ನೀ ಕಾಯುತ್ತಿರೋ ನರಕವ ತಮ್ಮ. ಮರಿಬ್ಯಾಡ ಎತ್ತವರ ನೀನು, ಮರೆತಾರೆ ನರಕ ತಪ್ಪದಿಲ್ಲೋ.